ಸಂಘಟನೆಗಳನ್ನು ಉಳಿಸ್ಕೊಂಡೇ ಕರ್ನಾಟಕದ ಸಮಸ್ಯೆಗಳು ಬಂದಾಗ ಆ ಎಲ್ಲ ನಾಯಕರ ಧ್ವನಿ ಒಂದು ಧ್ವನಿಯಾಗಿ ಕೆಲಸ ಮಾಡಬೇಕು ಅನ್ನೋದು ಉದ್ದೇಶ.
ಸರ್, ಈಗ ಈ ಒಂದು ಕನ್ನಡ ಚಳವಳಿಗಾರರ ಸಮಿತಿ ಮುಂಬರುವಂತ ಎಲೆಕ್ಷನ್ ಏನಾದ್ರು ಸಿದ್ಧತೆ ಆಗ್ತಾ ಇದೆ ಅಂತ ಯಾಕೆಂದ್ರೆ ನೀವೇ ಹೇಳಿದ್ರಿ ಸರ್, ಯಾಕೆಂದ್ರೆ 224 ಜನ MLAಗಳು ಕೂಡ ಕನ್ನಡದ ಪರವಾಗಿ ಎಲ್ಲೂ ಧ್ವನಿ ಎತ್ತಿಲ್ಲ ಅಂತ ಹೇಳಿ.
ನೋಡೋಣ.
ಇಡೀ ರಾಜ್ಯಾದ್ಯಂತ ಕನ್ನಡ ಪರ ಸಂಘಟನೆಗಳು ಆಕ್ಟಿವ್ ಆಗಿರೋದ್ರಿಂದ ಈ ಸಮಿತಿ ಮೂಲಕ ಏನಾದ್ರು ಚುನಾವಣೆಗೆ ಪ್ರಾದೇಶಿಕ ಪಕ್ಷ ತರ ಏನಾದ್ರು ಬರುವಂತ.
ಅದಕ್ಕೆ ಅಲ್ಲ, ಅದಕ್ಕೆ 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 ಇದು ಮೊದಲನೆಯ ಸಮಾವೇಶ ನಡೀತಾ ಇದೆ. ಹಾಗಾಗಿ ಅಲ್ಲಿ ಒಮ್ಮತದಿಂದ ಒಂದು ತೀರ್ಮಾನವನ್ನ ಆದ ನಂತರ ಮುಂದಿನ ದಿನಗಳಲ್ಲಿ ಮುಂದೆ ಮಹಾನಗರ ಪಾಲಿಕೆ ಚುನಾವಣೆ ಬರ್ತಾ ಇದೆ. ಯಾರ್ಯಾರು ಯಾವ್ಯಾವ ಸಂಘಟನೆಗಳಿಂದ ನಿಲ್ಲುವ ಅಭ್ಯರ್ಥಿಗಳು ಅಂತ ಕನ್ನಡದ ಪರವಾಗಿ ಬಂದಾಗ ಅದನ್ನೆಲ್ಲ ನಾವು ಯೋಚನೆ ಮಾಡಬೇಕಾಗ್ತದೆ. ರಾಜಕೀಯವಾಗಿ ಯೋಚನೆ ಮಾಡಬೇಕಾದ್ರೆ ಇವತ್ತು ನಿಮಗೆಲ್ಲ ಗೊತ್ತಿದೆ, ಆರ್ಥಿಕವಾಗಿ ಗಟ್ಟಿ ಇಲ್ಲದೆ ಹೋದ್ರೆ ರಾಜಕಾರಣ ಮಾಡೋದು ಭಾರಿ ಕಷ್ಟ ಇದೆ. ಹಾಗಾಗಿ ಇವತ್ತು ಒಂದು ರಾಜಕಾರಣ ಮಾಡೋದು ಅಷ್ಟೊಂದೇನು ಸುಲಭ ಇಲ್ಲ. ಆದರೆ ನಮ್ಮ ಜನರು ಇನ್ನೂ ಆ ಪ್ರಾದೇಶಿಕವಾದ ಆ ಚಿಂತನೆಗೆ ಇನ್ನೂ ಬಂದಿಲ್ಲ. ಇನ್ನು ರಾಷ್ಟ್ರೀಯ ಪಕ್ಷದ ಗುಲಾಮಗಿರಿಯಲ್ಲೇ ನಮ್ಮ ಜನ ಇದ್ದಾರೆ. ಅವ್ರನ್ನ ಒಂದು ಪ್ರಾದೇಶಿಕವಾಗಿ ತರಬೇಕಾದ್ರೆ ಒಂದಷ್ಟು ಕನ್ನಡ ಚಳುವಳಿಗಳು ಕೆಲಸ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಇವತ್ತವರೆಗೂ ಕನ್ನಡಿಗರಿಗೆ ಒಂದು ವೋಟ್ ಬ್ಯಾಂಕ್ ಅನ್ನೋದಿಲ್ಲ, ವೋಟ್ ಬ್ಯಾಂಕ್ ಇಲ್ಲ. ಕರ್ನಾಟಕದಲ್ಲಿ ತಮಿಳು ವೋಟ್ ಬ್ಯಾಂಕ್ ಇದೆ, ತೆಲುಗರ ವೋಟ್ ಬ್ಯಾಂಕ್ ಇದೆ, ಹಿಂದಿ ಮತ್ತು ಮಲಯಾಳಿ ಬೇರೆ ಬೇರೆ ಭಾಷಿಕರ ವೋಟ್ ಬ್ಯಾಂಕ್ ಇದೆ. ಆದರೆ ಕನ್ನಡದ ಒಂದು ವೋಟ್ ಬ್ಯಾಂಕ್ ಆದಾಗ ಮಾತ್ರ ಆಗ ಪ್ರಾದೇಶಿಕವಾಗಿ ಅಗತ್ಯ ಒಂದು ಪಕ್ಷ ಬೇಕು ಅಂತ ಹೇಳಿ ಎಲ್ಲ ಕನ್ನಡ ಹೋರಾಟಗಾರರಿಗಿದೆ. ಯಾಕಂದ್ರೆ ನಮ್ಮಲ್ಲಿ ಇದ್ದಿದ್ದು ಒಂದು ಪ್ರಾದೇಶಿಕ ಪಕ್ಷ, ಈಗ ಅದು ಪ್ರಾದೇಶಿಕ ಪಕ್ಷವಾಗಿ ಉಳಿದಿಲ್ಲ. ಆದ ಕಾರಣ ಮುಂದಿನ ದಿನಗಳಲ್ಲಿ ಒಂದಷ್ಟು ಎಲ್ಲ ಚಳುವಳಿಗಾರರು ಕುಂತು ಮುಂದೆ ಏನು ಮಾಡಬೇಕು ಅನ್ನೋದನ್ನ ಕನ್ನಡ ಹೋರಾಟಗಾರರು ಒಂದು ಧ್ವನಿಯಾಗಿ ಒಟ್ಟಾರೆ ಕರ್ನಾಟಕದ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಬೇಕು ಅನ್ನೋದೇ ಉದ್ದೇಶ. ಇತ್ತೀಚೆಗೆ ನಾಡಿನ ಅನೇಕ ಸಮಸ್ಯೆಗಳು ನಮ್ಮ ಮುಂದೆ ಇದ್ದಾವೆ. ಅದು ಜಲ ಸಮಸ್ಯೆಗಳಿರ್ಬೋದು, ಗಡಿ ಸಮಸ್ಯೆ ಇರ್ಬೋದು, ಇಲ್ಲ ಉದ್ಯೋಗದ ಸಮಸ್ಯೆ ಇರ್ಬೋದು, ಇಲ್ಲ ವಲಸೆ ಸಮಸ್ಯೆ ಇರ್ಬೋದು. ಹಾಗೆ ಕನ್ನಡದ ಮೇಲೆ ಬಲವಂತವಾಗಿ ಹಿಂದಿಯ ದಬ್ಬಾಳಿಕೆ ಹೇರಿಕೆ ನಡೀತಿರುವಂಥ ವಿಚಾರ ಇರ್ಬೋದು. ಹಾಗೆ ದ್ವಿಭಾಷಾ ಸೂತ್ರ, ಕನ್ನಡ ಮತ್ತು ಇಂಗ್ಲಿಷ್ ಸಾಕು, ನಮ್ಗೆ ಹಿಂದಿ ಬೇಡ ಅನ್ನುವ ಚಳುವಳಿಯನ್ನು ಇಲ್ಲಿವರೆಗೂ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆಲ್ಲದಕ್ಕೂ ಒಂದು ಪರಿಹಾರ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಕರ್ನಾಟಕದ ಎಲ್ಲ ಕನ್ನಡ ಹೋರಾಟಗಾರರು, ಚಳುವಳಿಗಾರರು ಒಂದು ವೇದಿಕೆಯಲ್ಲಿ ಒಂದು ಧ್ವನಿಯಾಗಿ ಗರ್ಜಿಸಿದಾಗ ಸರ್ಕಾರಗಳಿಂದ ಅದಕ್ಕೆ ಬೇಗ ಪರಿಹಾರ ಸಿಗುತ್ತೆ ಅನ್ನುವ ಉದ್ದೇಶವೇ ಜನರಾಜ್ಯೋತ್ಸವದ ಉದ್ದೇಶ. ಹಾಗಾಗಿ 28ನೇ ತಾರೀಕು ಅರಮನೆ ಮೈದಾನದಲ್ಲಿ ಜನರಾಜ್ಯೋತ್ಸವದ ಹೆಸರಿನಲ್ಲಿ ಒಂದು ಸಮಾವೇಶ ನಡೀತಾ ಇದೆ. ಆ ಸಮಾವೇಶವನ್ನು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಕನ್ನಡದ ರಾಮಯ್ಯ ಸಿದ್ದರಾಮಯ್ಯ ಉದ್ಘಾಟನೆ ಮಾಡ್ತಾರೆ. ಹಾಗೆ ಎಲ್ಲ ಅನೇಕ ಕ್ಷೇತ್ರದ ಗಣ್ಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅವತ್ತು ಕವಿಗೋಷ್ಠಿ, ವಿಚಾರ ಸಂಕಿರಣ, ಮತ್ತೆ ಸಂಜೆ ಸಾಂಸ್ಕೃತಿಕವಾಗಿ ನಾಡಿನ ಅನೇಕ ಗಾಯಕ ಗಾಯಕಿಯರು ಅಲ್ಲಿ ಹಾಡ್ತಾರೆ. ಮುಖ್ಯಮಂತ್ರಿಗಳಿಗೆ ಅನೇಕ ನಮ್ಮ ಬೇಡಿಕೆಗಳಿರುತ್ತೆ, ಅದಕ್ಕೆ ಉತ್ತರವನ್ನು ಪಡ್ಕೊಳ್ಳುವಂಥದ್ದು ಆ ಸಮಾವೇಶದ ಮುಖಾಂತರ ನಾವು ಮಾಡ್ತೀವಿ.